ಆದರೆ ಒಂದು ಸೆಟ್ ಆಫ್ ರೂಲ್ಸ್ ಇರಬೇಕು. ರೂಲ್ಸ್ ಇಲ್ಲದೆ ಯಾವುದನ್ನೇ ಮಾಡಲಿಕ್ಕೂ ಆಗಲ್ಲ. So controlled mind, self discipline with rules ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ. ಅದು ಮಾಡಲಿಕ್ಕೆ ನಾವು ಕೋಸ್ಟಲ್ ಟ್ರೇಡರ್ಗಳು ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಮೈಂಡ್ಸೆಟ್ ಪ್ರೋಗ್ರಾಮಿಂಗ್ ಆಗ್ಬೋದು, ಅಥವಾ ನಿಮಗೆ ಬೇಕಾಗುವಂತಹ ಬ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಾಗಿರ್ಬೋದು, ಯಾಕೆ ತಗೊಬೇಕು ಅನ್ನೋ ರೀಸನಿಂಗ್ ಆಗಿರ್ಬೋದು, ಅದನ್ನೆಲ್ಲ ಕೊಟ್ಟು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಿಮಗೆ ನಮ್ಮೊಟ್ಟಿಗೆ ಸೇರ್ಲಿಕ್ಕೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ನಮ್ಮ ಕೋರ್ಸ್ ತಗೊಳ್ಳಿ, ಆ್ಯಪನ್ನು ಡೌನ್ಲೋಡ್ ಮಾಡಿ, ಕೋರ್ಸ್ ಜಾಯ್ನ್ ಆಗಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋದಲ್ಲಿ ನಾವು ನೋಡೋಕ್ಕಿರೋದು breakout trader versus retest trader. ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬರ್ತಾ ಇದ್ದೀವಿ. ಲೈಕ್ ನಾವು ಯಾವ ಟ್ರೇಡರ್ ಆಗಬೇಕು, ನಮ್ಮ ಕ್ವಾಲಿಫಿಕೇಷನ್ ಇರಬೇಕು, ಇದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀವಿ. ಈಗ ನೆಕ್ಸ್ಟ್ ನಾವೀಗ option Buyer, option selling ನೋಡಿದ್ವಿ. ಈಗ ನೆಕ್ಸ್ಟ್ ಬರುವಂಥದ್ದು ನಾವು ಯಾವ ರೀತಿಯ ಟ್ರೇಡರ್ ಆಗಬೇಕು ಅಂದರೆ ಬ್ರೇಕ್ಔಟ್ ಟ್ರೇಡರ್ ಆಗಬೇಕಾ, ರೀಟೆಸ್ಟ್ ಟ್ರೇಡರ್ ಆಗಬೇಕಾ ಅಂತ. ಸೊ ಎರಡರಲ್ಲೂ ಪ್ಲಸ್ ಇದೆ, ಎರಡರಲ್ಲೂ ಮೈನಸ್ ಇದೆ. ಅದು ಏನಂತ ಇವತ್ತು ಸ್ವಲ್ಪ ಅಬ್ಸರ್ವ್ ಮಾಡೋಣ, ಓಕೆನಾ? ಸೊ ಈಗ first and foremost breakout trader ಅಂದರೆ ಯಾರು ಅನ್ನೋದಕ್ಕಿಂತ ಮೊದಲು ಬ್ರೇಕ್ಔಟ್ ಅಂದರೆ ಏನು, ರೀಟೆಸ್ಟ್ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಓಕೆ, ಈಗ ನೋಡಿ, ಒಂದು ಲೈನ್ ಇದೆ. ಈ ಲೈನನ್ನು ಹಾರಿಸಾಂಟಲ್ ಲೈನ್ ಇದೆ. ಸೊ ಈ ಹಾರಿಸಾಂಟಲ್ ಲೈನನ್ನು ಏನು ಮಾಡ್ತೀವಿ ನಾವು, ಇದರ ಮೇಲ್ಗಡೆ ಕ್ಯಾಂಡಲ್ ಇದ್ದರೆ ನಾವು ಕೆಳಗಿನ ಲೈನನ್ನು ಏನು ಹೇಳ್ತೀವಿ, ಸಪೋರ್ಟ್ ಅಂತ ಹೇಳ್ತೀವಿ, ಕರೆಕ್ಟ್ ಅಲ್ವಾ? ಲೈನ್ಕ್ಕಿಂತ ಮೇಲೆ ಕ್ಯಾಂಡಲ್ ಇದ್ದರೆ ಕೆಳಗಿನ ಲೈನನ್ನು ಸಪೋರ್ಟ್ ಅಂತ ಕರಿತೀವಿ. ಅದೇ ಲೈನ್ಗಿಂತ ಕೆಳಗೆ ಕ್ಯಾಂಡಲ್ ಇದ್ದರೆ ಆ ಲೈನನ್ನು ನಾವು ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಮೇಲ್ಗಡೆ ಹೋದಾಗ ಅದಕ್ಕೆ ತಡೆಯುತ್ತೆ, ಸೊ ಅದು ಕೆಳಗೆ ಬೀಳಬಹುದು ಅನ್ನೋದನ್ನು ರೆಸಿಸ್ಟೆನ್ಸ್ ಅಂತೀವಿ. ಸೇಮ್ ಲೈನು ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ, ಕೆಲವು ಸಲ ಅದೇ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದು depend upon the where the candle is. Candle ಎಲ್ಲಿ ಇದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಹಾರಿಸಾಂಟಲ್ ಲೈನು ಆಗಿರ್ಬೋದು ಅಥವಾ ನಮ್ಮ ಟ್ರೆಂಡ್ ಲೈನು ಆಗಿರ್ಬೋದು. ಟ್ರೆಂಡ್ ಲೈನ್ಗಿಂತ ಮೇಲ್ಗಡೆ ಇದ್ದರೆ ಸಪೋರ್ಟಿಂಗ್ ಟ್ರೆಂಡ್ ಲೈನ್ ಅಂತಾರೆ, ಟ್ರೆಂಡ್ ಲೈನ್ಗಿಂತ ಕೆಳಗಡೆ ಇದ್ದರೆ ರೆಸಿಸ್ಟಿಂಗ್ ಟ್ರೆಂಡ್ ಲೈನ್ ಅಂತ ಕರೀತಾರೆ, ಕರೆಕ್ಟ್ ಅಲ್ವಾ? ಸೊ ಈಗ ಈ ಸಪೋರ್ಟ್ ಅಥವಾ ಈ ರೆಸಿಸ್ಟೆನ್ಸ್ ಇರುವಂತಹ ಒಂದು ಲೈನನ್ನು ಯಾವಾಗ ಒಂದು ಕ್ಯಾಂಡಲ್ಸ್ಗಳು ಬ್ರೇಕ್ ಮಾಡ್ಕೊಂಡು ಹೋಗುತ್ತೋ ಅದನ್ನು ಬ್ರೇಕ್ಔಟ್ ಟ್ರೇಡ್ ಅಂತ ಕರೀತಾರೆ. ಅದು ಸೀದಾ ಬ್ರೇಕ್ ಮಾಡ್ಕೊಂಡು ಹೋಗ್ತಿರ್ತದೆ. ಆ್ಯಕ್ಚುಲಿ ರೆಸಿಸ್ಟೆನ್ಸಲ್ಲಿ ಅದು ಬೀಳಲಿಕ್ಕಿತ್ತು, ಕೆಳಗೆ ಬರಬೇಕು, ರಿವರ್ಸ್ ಆಗಬೇಕು, ತಡಿಬೇಕು, ತಡೆಯೋದಕ್ಕೆ ರೆಸಿಸ್ಟೆನ್ಸ್. ಆದರೆ ಅದನ್ನೇ ಬ್ರೇಕ್ ಮುರ್ದಾಕಿ ಹೋಗುವಂಥದ್ದಕ್ಕೆ ಬ್ರೇಕ್ಔಟ್ ಟ್ರೇಡ್ ಅಂತ ಹೇಳ್ತಾರೆ. ಅದನ್ನು ಬ್ರೇಕ್ಔಟ್ ಟ್ರೇಡ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಹೋದಾಗ. ಅದೇ ರೀತಿ ಯಾವ ಸಪೋರ್ಟನ್ನು ಬ್ರೇಕ್ ಮಾಡಿ ಕೆಳಗೆ ಬರುತ್ತೋ ಅದನ್ನು ಅಷ್ಟೇ ಬ್ರೇಕ್ಔಟ್ ಅಂತಲೇ ಹೇಳೋದು. ಸಪೋರ್ಟನ್ನು ಬ್ರೇಕ್ ಮಾಡಿ ಕೆಳಗೆ ಬರುತ್ತೆ, ಇದನ್ನು ಬ್ರೇಕ್ಔಟ್ ಅಂತ ಕರೀತಾರೆ. ಇದು ಯಾವುದೇ ಕಾರಣಕ್ಕೂ ರೀಟೆಸ್ಟಿಂಗನ್ನು ಮಾಡಲ್ಲ, ಸೀದಾ ಬ್ರೇಕ್ ಮಾಡ್ಕೊಂಡು ಕ್ಯಾಂಡಲ್ ಟು ಕ್ಯಾಂಡಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಇದು ಯಾವಾಗ ಪ್ರೆಷರ್ ಜಾಸ್ತಿ ಇದ್ದಾಗ, buying ಪ್ರೆಷರ್ ಜಾಸ್ತಿ ಇದ್ದಾಗ, ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಇದ್ದಾಗ ಆ ಟೈಮಲ್ಲಿ ಈ ರೀತಿ ನಾವು ನೋಡ್ಲಿಕ್ಕೆ ಬರುತ್ತೆ. ಆದರೆ ಕೆಲವು ಟ್ರೇಡರ್ಸ್ಗಳಿದ್ದಾರೆ, ಅವ್ರು ಏನು ಮಾಡ್ತಾರೆ, ಎಲ್ಲ ಟೈಮಲ್ಲೂ ಬೈ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಟೈಮಲ್ಲೂ ಸೆಲ್ ಮಾಡ್ಲಿಕ್ಕೆ ಹೋಗಲ್ಲ. They are just a speculators, ನೋಡ್ತಾ ಇರ್ತಾರೆ ಕರೆಕ್ಟಾಗಿ ಮಾರ್ಕೆಟ್. ಸೊ ರೆಸಿಸ್ಟೆನ್ಸ್ ಹತ್ರ ಇದೆ, ರಿವರ್ಸ್ ಆಗುತ್ತಾ ಅಥವಾ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಮೇಲೆ ಹೋಗುತ್ತಾ ಅಂತ ಕಾಯ್ತಾ ಇರ್ತಾರೆ. ಯಾವಾಗ ಅದು ರೆಸಿಸ್ಟೆನ್ಸನ್ನೆಲ್ಲ ಬ್ರೇಕ್ ಮಾಡಿ ಹೋಗ್ತದೋ, ಅಯ್ಯಯ್ಯೋ ಬ್ರೇಕ್ ಆಯ್ತಲ್ಲ, ಇನ್ನು ತಗೊಬೇಕಿತ್ತಲ್ಲ ಅಂತ ಫೀಲ್ ಬರ್ತಾರೆ. ಆವಾಗ ಅವರು ಮೂಮೆಂಟ್ ಕಡೆಗೆ ಅವರು ಸೇರ್ಕೊಳ್ತಾರೆ. ಅಂದರೆ ಮೇಲ್ಗಡೆ ಮೂಮೆಂಟ್ ಆಗ್ತಿದ್ರೆ buying ಕಡೆ ಹೋಗ್ತಾರೆ, ಕೆಳಗಡೆ ಮೂಮೆಂಟ್ ಆಗ್ತಿದ್ರೆ ಸೆಲ್ಲಿಂಗ್ ಕಡೆ ಹೋಗ್ತಾರೆ. ಅವರನ್ನು Retest trader ಅಂತ ಕರೀತಾರೆ. ಸೊ ಈ Retest trader ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪರ್ಟಿಕ್ಯುಲರ್ ಲೈನ್ ಹಾರಿಸಾಂಟಲ್ ಆಗಿರ್ಬೋದು ಅಥವಾ ಟ್ರೆಂಡ್ ಲೈನ್ ಆಗಿರ್ಬೋದು, ಯಾವುದೇ ಆಗಿರಲಿ, ಅದನ್ನು ಬ್ರೇಕ್ ಮಾಡ್ಬೇಕಾದ್ರೆ ತಗೊಳ್ಳಲ್ಲ. ಈ ಬ್ರೇಕ್ ಮಾಡ್ಬೇಕಾದ್ರೆ ತಗೊಳ್ಳೋದನ್ನು ಅವರು ಅವಾಯ್ಡ್ ಮಾಡ್ತಾರೆ. ಅವರು ರೀಟೆಸ್ಟ್ ಆಗೋದನ್ನು ಕಾಯ್ತಾರೆ. ಯಾವಾಗ ಅದೇ ಲೈನನ್ನು ರೀಟೆಸ್ಟ್ ಮಾಡಿ ಅದೇ ರೇಟಿಗೆ ಬರುತ್ತೋ ಆವಾಗ ಅವರು ಬೈ ಮಾಡ್ತಾರೆ. ಅದಾದ ನಂತರ ಮಾರ್ಕೆಟ್ ಅದೇ ಮೂಮೆಂಟಲ್ಲಿ ಹೋಗುತ್ತೆ ಅನ್ನೋದು ಅವರ ಒಂದು ಲೆಕ್ಕಾಚಾರ. ಸೊ ಈ ಲೆಕ್ಕಾಚಾರದಲ್ಲಿ ಅವ್ರು ಕೂತಿರ್ತಾರೆ. ಅದೇ ಬೈಯಿಂಗಲ್ಲೂ ಆಗಿರ್ಬೋದು, ಅದೇ ರೀತಿ ಅವರು ಸೆಲ್ಲಿಂಗಲ್ಲೂ ಆಗಿರ್ಬೋದು. ಓಕೆನಾ? ಇವರು Retest trader. ಈಗ ಹಂಗಾದರೆ ಬೈಯರ್ಸು ಮತ್ತು ಬ್ರೇಕ್ಔಟ್ ಮಾಡೋರು ಸಕ್ಸಸ್ ಆಗ್ತಾರಾ, ರೀಟೆಸ್ಟ್ ಮಾಡೋರು ಸಕ್ಸಸ್ ಆಗ್ತಾರಾ ಅಂತ ಕೇಳಿದ್ರೆ, ಬ್ರೇಕ್ಔಟ್ ಫೇಲಿಯರ್ಗಳು ತುಂಬ ಸಲ ಆಗುತ್ತೆ. ಅದೇ ಹಾರಿಸಾಂಟಲ್ ಲೈನನ್ನು ಬ್ರೇಕ್ ಆಗುತ್ತೆ. ಬ್ರೇಕ್ ಆಗ್ತಿದ್ದಂಗೆ ಬ್ರೇಕ್ಔಟ್ ಟ್ರೇಡರ್ಸ್ಗಳು ಬೈ ಮಾಡ್ತಾರೆ. ಈ ಬ್ರೈ ಪ್ರೈಸ್ ಬ್ರೇಕ್ ಆಗ್ತಿದೆ, ಸೊ ಈ ಪ್ರೈಸ್ ಬ್ರೇಕ್ ಆಗ್ತಿದ್ದಂಗೆ ಮೂವ್ಮೆಂಟ್ ಆಗುತ್ತೆ ಅಂತ ಬೈ ಮಾಡ್ತಾರೆ. ಆದರೆ ಅದು ಕ್ಲೋಸಿಂಗ್ ಒಳಗೆ ಕೊಟ್ಟು ಸೀದಾ ವಾಪಸ್ ಬರ್ಬೋದು, ಅಥವಾ ಮೇಲ್ಗಡೆವರೆಗೆ ಹೋಗಿ ಕ್ಯಾಂಡಲ್ ಸಹ ರಿವರ್ಸ್ ಬರುವಂಥ ಚಾನ್ಸಸ್ಗಳು ಇದೆ. ಸೊ ಈ ರೀತಿಯಾಗಿ ಅವರಿಗೆ ಲಾಸ್ ಕೊಡುವಂಥ ಚಾನ್ಸಸ್ಗಳು ಇದೆ ಬ್ರೇಕ್ಔಟ್. ಹಂಗಾರೆ ರೀಟೆಸ್ಟ್ ಅವ್ರು ಪಾಸಾ? ಇಲ್ಲ, ರೀಟೆಸ್ಟ್ ಫೇಲಿಯರು ಇದೆ. ಅಂದರೆ ಬ್ರೇಕ್ಔಟ್ ಆಗುತ್ತೆ, ರೀಟೆಸ್ಟ್ ಆಗುತ್ತೆ. ರೀಟೆಸ್ಟಲ್ಲಿ ನಾವು ಬೈ ಮಾಡಿದಾಗ ತಿರ್ಗಾ ಅದು ರೀಟೆಸ್ಟನ್ನು ಫೇಲ್ ಮಾಡಿ ವಾಪಸ್ ಒಳಗೆ ಬರುವಂಥ ಚಾನ್ಸಸ್ಗಳು ತುಂಬ ಇದೆ. ಅದು ರೀಟೆಸ್ಟಲ್ಲೂ ಆಗಿರ್ಬೋದು, ಬ್ರೇಕ್ಔಟಲ್ಲೂ ಆಗ್ಬೋದು. ಫೇಲಿಯರ್ ಅನ್ನೋದು ಇದೆ ಇದೆ, ಸಕ್ಸಸ್ ಅನ್ನೋದು ಎರಡು ಕಡೆನೂ ಇದೆ. ಸೊ ಯಾವುದು ಅನ್ನೋದು ಡಿಸಿಷನ್ನು ಅದು ನಿಮಗೆ ಬಿಟ್ಟ ವಿಚಾರ. ಯಾಕೆ ವಿಚಾರ ಅಂತ ಹೇಳಿದ್ರೆ, ನಾವು ಯಾವ ಟೈಪ್ ಆಫ್ ಟ್ರೇಡರ್ ಆಗಬೇಕು, ನಮ್ಮ ಕೈಯಲ್ಲಿ ಎಲ್ಲಿ ರಿಸ್ಕ್ ತಗೊಳ್ಳಿಕ್ಕಾಗತ್ತೆ, ಯಾವ ರೀತಿ ರಿಸ್ಕ್ ತಗೊಳ್ಳಿಕ್ಕೆ ನಾವು ರೆಡಿ ಇದ್ದೀವಿ, ಸೊ ಯಾವುದು ನನಗೆ ಬೆಸ್ಟ್ ಸೂಟ್ ಆಗುತ್ತೆ, ನಾನು ಅದನ್ನು ತಿರ್ಗಾ ಕಾದು ಬರಬೇಕಾ, ಅದೇ ಮೂಮೆಂಟಮ್ ತಗೊಳಕ್ಕೆ ಧೈರ್ಯ ಇದೆಯಾ, ಅಥವಾ ಒಂದ್ಸಲಿ ಟ್ರೈ ಮಾಡೋದು ಹೇಗೂ ಟ್ರೈ ಮಾಡ್ತೀವಿ, ಬ್ರೇಕ್ ಆದಾಗಲೇ ಟ್ರೈ ಮಾಡೋಣ, ಪಾಸ್ ಆದರೆ ಪಾಸ್, ಫೇಲ್ ಆದರೆ ಫೇಲ್ ಅನ್ನೋ ಆ ರೀತಿ ಮೆಂಟಾಲಿಟಿ ಇದೆಯಾ, ಅದನ್ನು ನಮ್ಮ ನಮ್ಮೊಳಗೆ ನಾವು ಸೈಕಾಲಜಿಕಲ್ ಟೆಸ್ಟನ್ನು ಮಾಡ್ಕೊಬೇಕಾಗತ್ತೆ. ನಮ್ಮ ಮೈಂಡ್ ಸೆಟ್ಟಿಗೆ ಯಾವ ಸೂಟ್ ಆಗುತ್ತೋ ಆ ರೀತಿ ಟ್ರೇಡರ್ಸ್ಗಳನ್ನು ನಾವು ಆಗಬೇಕು. ಸೊ ಟೋಟಲ್ ಬ್ರೇಕ್ಔಟ್ ಟ್ರೇಡ್ ಆಗಿರಲಿ ಅಥವಾ ರೀಟೆಸ್ಟ್ ಟ್ರೇಡ್ ಆಗಿರಲಿ, ಅದರಲ್ಲಿರುವಂಥದ್ದು ಇದೇ ರೀ ಇಷ್ಟೇ ರೀತಿ ಇದೆ. ಒಂದು ಹಾರಿಸಾಂಟಲ್ ಟ್ರೇ ಬ್ರೇಕ್ಔಟ್ ಅಥವಾ ಹಾರಿಸಾಂಟಲ್ ರೀಟೆಸ್ಟ್ ಟ್ರೇಡ್ ಆಗಿರ್ಬೋದು, ಅಥವಾ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅಥವಾ ಟ್ರೆಂಡ್ ಲೈನ್ ರೀಟೆಸ್ಟ್ ಆಗಿರ್ಬೋದು, ಅಥವಾ ಪ್ಯಾಟ್ರನ್ ಬ್ರೇಕ್ಔಟ್ ಅಥವಾ ಪ್ಯಾಟ್ರನ್ ರೀಟೆಸ್ಟ್ ಆಗಿರ್ಬೋದು, ಅಥವಾ buying zone breakout, buy selling zone breakout retest, ಅಥವಾ ರೇಂಜ್, ಈಗ ಹದಿನೈದು ನಿಮಿಷ candle range, one one hour candle range, ಒಂದು ದಿವಸದ ಕ್ಯಾಂಡಲ್ ರೇಂಜು, ಈ ರೀತಿ ರೇಂಜ್ ಮಾರ್ಕಿಂಗ್ ಬ್ರೇಕ್ಔಟ್ ಆಗೋದು ಅಥವಾ ರೀಟೆಸ್ಟ್ ಆಗೋದು, ಈ ರೀತಿ ಯಾವುದೇ ಇರ್ಬೋದು. ಟೋಟಲ್ ಈ ರೀತಿ ಒಂದು ಫೈವ್ ಪ್ಯಾಟ್ರನಲ್ಲಿ ಅದು ಬರುತ್ತೆ. ಆ ಟೈಮಲ್ಲೆಲ್ಲ ಟ್ರೇಡರ್ಸ್ಗಳು ಎಂಟ್ರ್ ಆಗ್ತಾರೆ. ಅವರು ಬ್ರೇಕ್ಔಟು ಆಗಿರ್ಬೋದು ಅಥವಾ ಅವರು ರೀಟೆಸ್ಟ್ ಟ್ರೇಡರು ಆಗಿರ್ಬೋದು, ಯಾವ್ದು ಅವ್ರಿಗೆ ಸೂಟ್ ಆಗುತ್ತೋ ಅವ್ರು ಅದಕ್ಕೆ ಹೋಗ್ತಾರೆ, ಅವರವರು ಒಪ್ಕೊಂಡಾಗೆ ಇರೋದು. ಸೊ ಯಾವುದಾದ್ರೂ ಸಹ ಇದ್ರಲ್ಲಿ ಏನು ನಿಮ್ಗೆ ಅರ್ಥ ಆಗುತ್ತೆ, ಕಾಮನ್ ಆಗಿ ಬೇಕಾಗಿದ್ದು ಅವ್ರದ್ದೇ ಸೆಟ್ ಆಫ್ ರೂಲ್ಸ್ ಇರಬೇಕು.
ರೂಲ್ಸ್ ಇಲ್ಲದೆ ಅವ್ರು ಮಾಡೋಕ್ಕೆ ಹೋದರೆ ಆಗಲ್ಲ. ಈಗ ಎಂಟ್ ಕಂಟ್ರೋಲ್ಡ್ ಎಮೋಷನ್ ಇರಬೇಕು, ಓವರ್ ಟ್ರೇಡ್ ಮಾಡಬಾರ್ದು. ಒಂದ್ಸಲಿ ಬ್ರೇಕ್ಔಟ್ ಆಯಿತಾ ತಗೊಳ್ತೀನಿ, ಸೆಕೆಂಡ್ ಟೈಮ್ ತಗೊಳ್ಳಲ್ಲ, ಅಥವಾ ಎರಡು ಸಲ ಟ್ರೈ ಮಾಡ್ತೀನಿ, ಮೂರು ಸಲ ತಗೊಳ್ಳಲ್ಲ. ಈ ರೀತಿ ಒಂದು ಓವರ್ ಟ್ರೇಡಿಂಗಿಗೆ ಒಂದು ಇದಿರಬೇಕು, ಅವ್ರಿಗೊಂದು ಪ್ಯಾಟ್ರನ್ ಇರಬೇಕು. ಸೊ ಲಾಭ ಆದರೆ ಇಷ್ಟುವರೆ ಕಾಯ್ತೀನಿ, ಯಾಕಂದ್ರೆ ಬ್ರೇಕ್ಔಟ್ ಆಗಿದ್ದು ಅಷ್ಟು ಫಾಸ್ಟಲ್ಲಿ ಮೂವ್ಮೆಂಟ್ ಆಗುತ್ತೆ, ರೀಟೆಸ್ಟ್ ಆಗಿ ಬಂದಾಗ ಅದು ಒಳ್ಳೆ ಮೂವ್ಮೆಂಟ್ ಕೊಡುತ್ತೆ. ಈ ರೀತಿ ಒಂದು ಗೇನ್ಸ್ ಜಾಸ್ತಿ ತಗೊಳ್ಳಿಕ್ಕೆ, ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ನಮ್ಮ ಸ್ಟ್ರಾಟಜಿ ಮೇಲೆ ಅವ್ರಿಗೆ ನಂಬಿಕೆ ಇರಬೇಕು. ಅವ್ರವ್ರು ಮಾಡೋ ಸ್ಟ್ರಾಟಜಿ ಮೇಲೆ ಅವ್ರಿಗೆ ನಂಬಿಕೆ ಇಲ್ದಿದ್ರೆ ಅದು ಬ್ರೇಕ್ಔಟು ಆಗೋದಿಲ್ಲ, ರೀಟೆಸ್ಟು ಆಗೋದಿಲ್ಲ. ಸೊ ಯಾವ್ದಾರ ಒಂದು ಪ್ಯಾಟ್ರನನ್ನು ಅವರು ತುಂಬ ಲೈಕ್ ಮಾಡಿ ಅದನ್ನೇ ಬ್ಯಾಕ್ ಟೆಸ್ಟ್ ಮಾಡಿ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಂಡಿರಬೇಕು. ಮತ್ತು ಟ್ರೇಡ್ ಪ್ಲ್ಯಾನ್ ಮಾಡಿ ಇಟ್ಕೊಬೇಕು. ಬ್ರೇಕ್ಔಟ್ ಆದಾಗ ನಾನು ತಗೊಳ್ತೀನಿ ಇವತ್ತು, ರೀಟೆಸ್ಟ್ ಆದಾಗ ತಗೊಳ್ತೀನಿ ಅನ್ನೋ ಒಂದು ಪ್ಲ್ಯಾನ್ ಇರಬೇಕು. ಅದೇ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಚೇಂಜ್ ಆಗಬಾರ್ದು. ಇದರಿಂದಾಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೊಂದು ಗುಡ್ ಟ್ರೇಡ್ ಸಿಗುತ್ತೆ. ಗುಡ್ ಟ್ರೇಡಿನ ಲಾಭ ಏನು? ಒಂದ ದೊಡ್ಡ ಇನ್ಕಮ್ ಆಗುತ್ತೆ, ಅಥವಾ ಸ್ಮಾಲ್ ಇನ್ಕಮ್ ಆಗುತ್ತೆ. ಈಗ ಬ್ರೇಕ್ಔಟ್ ಆಗಿ ಸ್ವಲ್ಪ ಮೂಮೆಂಟ್ ಆಗಿ ಮತ್ತೆ ವಾಪಸ್ ಬರ್ಬೋದು, ಈಗ ಸ್ಮಾಲ್ ಇನ್ಕಮು ಆಗ್ಬೋದು. ಅಥವಾ ಬ್ರೇಕ್ಔಟ್ ಫೇಲಿಯರು, ರೀಟೆಸ್ಟ್ ಫೇಲಿಯರ್ ಆಗಿ ಸ್ಮಾಲ್ ಲಾಸ್ ಆಗ್ಬೋದು, ಅಥವಾ ಬ್ರೇಕ್ ಇವನ್ ಪಾಯಿಂಟ್ ಬರ್ಬೋದು, ತೆಗ್ದಿದ್ದ ರೇಟಲ್ಲಿ ತಿರ್ಗಾ ವಾಪಸ್ ಬಂದಾಗ ಬಿಡ್ಬೋದು. ಸೊ ಏನಾದರೂ ಸಹ ಒಂದು ಗುಡ್ ಟ್ರೇಡ್ಗಳು ಸಿಕ್ಕೇ ಸಿಗುತ್ತೆ. ಆದರೆ ಒಂದು ಸೆಟ್ ಆಫ್ ರೂಲ್ಸ್ ಇರಬೇಕು. ರೂಲ್ಸ್ ಇಲ್ಲದೆ ಯಾವುದನ್ನೇ ಮಾಡಲಿಕ್ಕೂ ಆಗಲ್ಲ. So controlled mind, self discipline with rules ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡೋಗುತ್ತೆ. ಅದು ಮಾಡಲಿಕ್ಕೆ ನಾವು ಕೋಸ್ಟಲ್ ಟ್ರೇಡರ್ಗಳು ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಮೈಂಡ್ಸೆಟ್ ಪ್ರೋಗ್ರಾಮಿಂಗ್ ಆಗ್ಬೋದು, ಅಥವಾ ನಿಮಗೆ ಬೇಕಾಗುವಂತಹ ಬ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ಗಳಾಗಿರ್ಬೋದು, ಯಾಕೆ ತಗೊಬೇಕು ಅನ್ನೋ ರೀಸನಿಂಗ್ ಆಗಿರ್ಬೋದು, ಅದನ್ನೆಲ್ಲ ಕೊಟ್ಟು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಿಮಗೆ ನಮ್ಮೊಟ್ಟಿಗೆ ಸೇರ್ಲಿಕ್ಕೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ನಮ್ಮ ಕೋರ್ಸ್ ತಗೊಳ್ಳಿ, ಆ್ಯಪನ್ನು ಡೌನ್ಲೋಡ್ ಮಾಡಿ, ಕೋರ್ಸ್ ಜಾಯ್ನ್ ಆಗಿ ನಮ್ಮೊಟ್ಟಿಗೆ ಸೇರಿ ಒಟ್ಟೊಟ್ಟಿಗೆ ಬೆಳೆಯೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you friends.